ಮಂಗಳದ ಬೆಳ್ಳಿಚಡವು ಎಂಬಂತಹ ಆ ಒಂದು ಸ್ಥಳದಲ್ಲಿ ಮುಂಜಾನೆ ಸುಮಾರು ಪೊಲೀಸರು ಹೇಳುವ ಪ್ರಕಾರ ಐದು ಮುಕ್ಕಾಲು ಆರು ಗಂಟೆಯ ಆ ಸಮಯದಲ್ಲಿ ಹಾಸನದ ಜಾನುವಾರು ಸಂತೆಯಿಂದ ಮಂಗಳವಾರ, ಪ್ರತಿ ಮಂಗಳವಾರ ಹಾಸನದಲ್ಲಿ ನಡೆಯುವಂತಹ ಜಾನುವಾರು ಸಂತೆಯಿಂದ ಜಾನುವಾರುಗಳನ್ನು ಖರೀದಿಸಿ ಕೇರಳಕ್ಕೆ ಒಂದು ಈಚರ್ ವಾಹನದಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಪೊಲೀಸರು ಕಿಲೋಮೀಟರ್ ವಾಹನ ಬಂದಾಗ್ತದೆ. ಆ ಸ್ಟಾರ್ಟ್ ಬಂದಾದ ನಂತರ ಪೊಲೀಸರು ಅದನ್ನು ಚೇಸ್ ಮಾಡಿ ಆ, ಹಿಡಿತಾರೆ. ಆ ಸಂದರ್ಭದಲ್ಲಿ ವಾಹನದಲ್ಲಿ ಇಬ್ಬರು ಇದ್ರು ಅಂತ ಹೇಳ್ತಾರೆ. ಒಬ್ಬರು ಓಡಿ ಹೋಗಿದ್ದಾರಂತೆ, ಮತ್ತೊಬ್ಬರ ಕಾಲಿಗೆ ಗುಂಡೇಟು ಬಿದ್ದಿದೆ. ಅಂದ್ರೆ ಪೊಲೀಸರು ಹೇಳುವ ಪ್ರಕಾರ ಅವರು ಓಡಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡುವಾಗ ಗುಂಡು ಹಾರಿಸಲಾಗಿದೆ ಅಂತ. ಇಲ್ಲಿ ಇದರ ಬಗ್ಗೆ ನಮಗೆ ಬಹಳ ಸಂಶಯ ಇದೆ. ಯಾಕೆ ಅಂತ ಹೇಳಿದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ಇದರ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ಒಂದು ಗುಂಡೇಟು ಹಾಕುವಂತಹ ದೊಡ್ಡ ಪ್ರಕರಣ ಹೌದಾ ಅದು? ಆತ ಜಾನುವಾರುಗಳನ್ನು ವಾಹನದಲ್ಲಿ ತಂದಿದ್ದಾನೆ. ಜಾನುವಾರುಗಳನ್ನ ತರುವಾಗ ಅದನ್ನು ಸಾಗಾಟ ಮಾಡುವಂತಹ ಅನುಮತಿ ಇಲ್ಲದಿದ್ರೆ ಅಥವಾ ಅದು ಕಾನೂನು ಪ್ರಕಾರ ಸಾಗಾಟ ಮಾಡುವುದಲ್ಲ ಅಂತ ಹೇಳಿದ್ರೆ ಪೊಲೀಸರಿಗೆ ಅದನ್ನು ವಶಪಡಿಸಿಕೊಂಡು ಜಪ್ತಿ ಮಾಡಿ ಆತನ ಮೇಲೆ ಪ್ರಕರಣ ದಾಖಲಿಸಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ಒಂದು ವೇಳೆ ಪೊಲೀಸರು ಹೇಳುವ ಪ್ರಕಾರ ಆತ ಓಡಿ ಹೋಗಿದ್ದಾನೆ, ಆಗ ನಾವು ಶೂಟ್ ಮಾಡಿದ್ದೇವೆ ಅಂತ ಹೇಳ್ತಾರೆ. ಅಲ್ಲಿ ಆ ಜಾನುವಾರುಗಳನ್ನು ವಶಪಡಿಸಿಕೊಳ್ಳಲಾಗಿದೆ, ಜಾನುವಾರುಗಳಿರುವಂತಹ ವಾಹನಗಳನ್ನು ರಿಕವರಿ ಮಾಡಿದ್ದಾರೆ, ಜಾನುವಾರುಗಳನ್ನು ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಆ ವಾಹನ ಕೂಡ, ಈಚರ್ ವಾಹನ, ಅದು ಕೂಡ ಪೊಲೀಸರ ವಶದಲ್ಲಿ ಬಂತು. ಈ ಸಂದರ್ಭದಲ್ಲಿ ಅವರನ್ನು ಆ ಆ ಆಧಾರದ ಮೇಲೆ ಬಂಧಿಸಲಿಕ್ಕೆ ಅಥವಾ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದೆ, ಬೇಕಾದಷ್ಟು ಅವಕಾಶಗಳಿದೆ. ಇದೆಲ್ಲವನ್ನು ಬಿಟ್ಟು ಅವರ ಕಾಲಿಗೆ ಶೂಟ್ ಮಾಡಿ ಅವರನ್ನು ಬಂಧಿಸಬೇಕಾದಂತಹ ಅಷ್ಟು ದೊಡ್ಡ ಅಪರಾಧ ಆ ವ್ಯಕ್ತಿ ಮಾಡಿದ್ದಾನ? ನಮ್ಮ ಒಂದನೇ ಪ್ರಶ್ನೆ ಅದು.
ಆತನ ವಾಹನದಲ್ಲಿದ್ದದ್ದು ಜಾನುವಾರುಗಳು, ಏನು ಸ್ಫೋಟಕ ವಸ್ತುವ ಅಥವಾ ಆ ಏನು ಡ್ರಗ್ಸ, ಮಾದಕ ವಸ್ತುಗಳ ಅಂಥದ್ದೇನೂ ಅಲ್ಲ. ಪೊಲೀಸರಿಗೆ ಒಂದು ಆರೋಪಿಯನ್ನು ಶೂಟ್ ಮಾಡಬೇಕು ಅಂತ ಆದ್ರೆ ಹಲವಾರು ನಿಬಂಧನೆಗಳಿದೆ. ಕೆಲವು ಶೂಟೌಟ್ಗಳನ್ನು ಮಾಡಬೇಕು ಅಂತಾದ್ರೆ ಮೇಲಧಿಕಾರಿಗಳ, ಮ್ಯಾಜಿಸ್ಟ್ರೇಟ್ ಮಟ್ಟದ ಅಧಿಕಾರಿಗಳ ಅನುಮತಿ ಪಡೆಯಬೇಕಾಗ್ತದೆ. ಆದ್ರೆ ಇಂತಹ ಸಂದರ್ಭಗಳಲ್ಲಿ ಇಂತಹ ಸಂದರ್ಭಗಳಲ್ಲಿ ಅನಿವಾರ್ಯ ಸಂದರ್ಭಗಳಲ್ಲಿ ಒಬ್ಬ ಆರೋಪಿ ಓಡಿ ಹೋಗ್ತಾನೆ ಅಂತ ಆದ್ರೆ ಅವನನ್ನು ಶೂಟ್ ಮಾಡಲಿಕ್ಕೆ ಪೊಲೀಸರಿಗೆ ಕೈಯಲ್ಲಿ ಗನ್ನಿದೆ, ಶೂಟ್ ಮಾಡಲಿಕ್ಕೆ ಅವಕಾಶ ಇದೆ. ಯಾವ ಮಟ್ಟದ ಆರೋಪಿ? ಒಂದು ಹಾರ್ಡ್ ಕೋರ್ಡ್ ಆರೋಪಿ ಆಗಿರ್ಬೇಕು, ಆತನ ತಲೆಗೆ ಸರ್ಕಾರ ಹಣ ಘೋಷಣೆ ಮಾಡಿರ್ಬೇಕು, ಆತ ಅಷ್ಟು ದೊಡ್ಡ ಆರೋಪಿ ಆಗಿರ್ಬೇಕು, ಅಥವಾ ಆತ ಆತನ ಕೈಯಲ್ಲಿ ಮಾರಕಾಯುಧಗಳನ್ನು ಇಟ್ಟುಕೊಂಡು ಸಮಾಜದಲ್ಲಿರ್ತಕ್ಕಂತಹ ಸಾರ್ವಜನಿಕರಿಗೆ ಭೀತಿ ಹುಟ್ಟಿಸುವಂತಹ ಸಂದರ್ಭದಲ್ಲಿ, ಕೆಲವೆಲ್ಲ ನಾವು ವಿಡಿಯೋಗಳನ್ನು ನೋಡಿದ್ದೇವೆ, ಬೇರೆ ಬೇರೆ ದೇಶಗಳಲ್ಲಿ ನಡೆದಂತಹ ಕೆಲವು ಘಟನೆಗಳನ್ನು ನಾವು ಕೇಳಿದ್ದೇವೆ. ಕೆಲವು ಕ್ರಿಮಿನಲ್ಗಳು ಯಾರನ್ನಾದ್ರೂ ಹಿಡಿದು ಅವರ ಕುತ್ತಿಗೆಗೆ ಚಾಕು ಇಟ್ಟುಕೊಂಡು ಬೆದರಿಸುವಂಥದ್ದು, ಅಥವಾ ಚಾಕು ಇಟ್ಕೊಂಡು ಇವನನ್ನೀಗ ಕೊಲ್ತೇನೆ ಅಂತ ಹೇಳಿ ಬರುವಂತ ಸಂದರ್ಭಗಳಲ್ಲಿ ಆ ಆರೋಪಿಯನ್ನು ಹಿಡಿಯಲಿಕ್ಕೆ ಕಾಲಿಗೆ ಶೂಟ್ ಮಾಡಬಹುದು. ಒಂದು ಜಾನುವಾರನ್ನು ಸಾಗಿಸುವಂತಹ ವ್ಯಕ್ತಿಗೆ, ಅದು ಕೂಡ ಮಾರುಕಟ್ಟೆಯಿಂದ ಖರೀದಿ ಮಾಡಿಕೊಂಡು ಬಂದಂತಹ ಜಾನುವಾರು, ಓಕೆ, ಸರ್ಕಾರದ ನಿಯಮ ಪ್ರಕಾರ ಅದು ಸಾಗಾಟಗಳಿಗೆ ಬೇಕಾದ ಹಲವಾರು ಮಾನದಂಡಗಳಿದೆ, ಹಲವಾರು ದಾಖಲೆಗಳು ಬೇಕು. ಒಂದು ವೇಳೆ ಅವರಲ್ಲಿ ದಾಖಲೆಗಳು ಇಲ್ಲದೆ ಇರ್ಬೋದು. ಆ ದಾಖಲೆಗಳು ಇಲ್ಲದಿದ್ದಂತಹ ಸಂದರ್ಭದಲ್ಲಿ ಏನ್ ಮಾಡಬೇಕು? ಅವರನ್ನು ಈ ರೀತಿ ಕಾಲಿಗೆ ಶೂಟ್ ಮಾಡಿ ಹಿಡಿಬೇಕಾದಂತ ಅಗತ್ಯ ಇದೆಯಾ? ಇದು ಮಾನವ ಹಕ್ಕುಗಳ ಸ್ಪಷ್ಟವಾದಂತಹ ಒಂದು ಉಲ್ಲಂಘನೆಯಾಗಿದೆ. ಮಾನವ ಹಕ್ಕುಗಳ ಬಹಳ ಸ್ಪಷ್ಟವಾದಂತಹ ಉಲ್ಲಂಘನೆಯಾಗಿದೆ. ಒಬ್ಬ ವ್ಯಕ್ತಿಯನ್ನು ಆತ ಆತನಿಗೆ ಘನತೆ ಗೌರವ ಇದೆ ಪ್ರತಿಯೊಬ್ಬ ವ್ಯಕ್ತಿಗೂ. ಆ ವ್ಯಕ್ತಿ ವಾಹನವನ್ನು ಚಲಾಯಿಸಿಕೊಂಡು ಹೋಗಿದ್ದಾರೆ, ಆ ವಾಹನವನ್ನು ಪೊಲೀಸರು ಕೈ ತೋರಿಸಿ ಬಳಿಕ ನಿಲ್ಲಿಸಲಿಲ್ಲ. ಇದು ಸರಿ ಅಂತ ನಾವು ಹೇಳ್ತಾ ಇಲ್ಲ, ಇದು ತಪ್ಪು. ಕಾನೂನಿನ ದೃಷ್ಟಿಯಲ್ಲಿ ಪೊಲೀಸರು ಕೈ ತೋರಿಸಿದ್ರೆ ತನಿಖೆಯ ದೃಷ್ಟಿಯಲ್ಲಿ ನಾವು ಅವರಿಗೆ ಸಹಕರಿಸಬೇಕು. ಹಾಗೆಂತ ಹೇಳಿ ಇವರು ಗುಂಡು ಹಾರಿಸ್ತಾರೆ ಅಂತ ಹೇಳಿದ್ರೆ ಎಲ್ಲಾ ಪೊಲೀಸ್ ಅಧಿಕಾರಿಗಳ ಹತ್ರವೂ, ಎಲ್ಲಾ ಏನು ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ಗಳ ಹತ್ರ, ಸಬ್ ಇನ್ಸ್ಪೆಕ್ಟರ್ಗಳ ಹತ್ರ, ಅಥವಾ ಎರಡು ಸ್ಟಾರ್ ಹೊಂದಿರುವಂತಹ ಸಬ್ ಇನ್ಸ್ಪೆಕ್ಟರ್ಗಳ ಮೇಲಿನ ಅಧಿಕಾರಿಗಳಿಗೆಲ್ಲ ಪಿಸ್ತೂಲ್ ಕೊಟ್ಟಿರ್ತಾರೆ ಸರ್ಕಾರ, ಅಥವಾ ಬೇರೆ ಬೇರೆ ರೀತಿಯಾದಂತಹ ಶಸ್ತ್ರಾಸ್ತ್ರಗಳು, ಅದಾದದ್ದು ಗನ್ ಇರ್ತದೆ, ಬಂದೂಕುಗಳಿರ್ತದೆ, ಇದನ್ನು ಕೊಟ್ಟಿರ್ತಾರೆ. ಇವರು ಎಲ್ಲರನ್ನು ಈ ಇದೇ ರೀತಿ ಶೂಟ್ ಮಾಡ್ತಾ ಇದ್ರೆ ಈ ಸಮಾಜದ ಪರಿಸ್ಥಿತಿ ಏನಾಗ್ಬೋದು? ಏನಾಗ್ಬೋದು? ಇದನ್ನು ಒಪ್ಪಿಕೊಳ್ಳಲಿಕ್ಕೆ ಈ ನಾಗರಿಕ ಸಮಾಜ ಸಾಧ್ಯ ಇಲ್ಲ. ಈಗಾಗಲೇ ಇದರ ಬಗ್ಗೆ ಬಹಳಷ್ಟು ಸಂಶಯಗಳು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಈ ಶೂಟೌಟ್ಗಳು ಈ ದೇಶದಲ್ಲಿ ಹಲವಾರು ಶೂಟೌಟ್ಗಳು, ಗೋಲಿಬಾರ್ಗಳು, ಫೈರಿಂಗ್ಗಳು ಆದಂತ ಹಿನ್ನೆಲೆಯಲ್ಲಿ ಹುಡುಕ್ತಾ ಹೋದ್ರೆ ಅದರ ಹಿನ್ನೆಲೆಯಲ್ಲಿ ಹಲವಾರು ಸಂಶಯಗಳು ಹುಟ್ಟಿಕೊಂಡಂಥದ್ದು ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಹಲವಾರು ಸಂಶಯಗಳಿದೆ ಬೇರೆ ಬೇರೆ ಸಂದರ್ಭಗಳಲ್ಲಿ. ಆದ ಕಾರಣ ಈ ಒಂದು ಫೈರಿಂಗ್ ಆದಂತ ಘಟನೆಯನ್ನು ನಾವು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ. ಸರ್ಕಾರ ಇದನ್ನು ಉನ್ನತ ಮಟ್ಟದ ಒಂದು ತನಿಖೆ ನಡೆಸಬೇಕು. ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳು ಮೊನ್ನೆ ಪತ್ರಿಕಾ ಹೇಳಿಕೆಯನ್ನು ಕೊಡುವಾಗ ಅವರೊಂದು ಹೇಳಿಕೆ ಕೊಟ್ಟರು, ಮೇಲೆ ದಾಳಿ ಮಾಡಲಿಕ್ಕೆ ಬಂದ ಕಾರಣ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ ಅಂತ. ಒಬ್ಬ ರೈತನಾಗಿ ಒಂದು ವಾಹನ ಓಡಿಸಿಕೊಂಡು ಹೋಗುವ ವ್ಯಕ್ತಿ ಒಬ್ಬ ಒಬ್ಬ ಲಾರಿ ಓಡಿಸುವವನಿಗೆ ಗೊತ್ತಿರ್ತದೆ, ಪೊಲೀಸರ ಬಳಿ ಗನ್ನುಗಳಿರ್ತದೆ, ಲಾಠಿಗಳಿರ್ತದೆ, ಅವರ ಬಳಿ ಅವರಲ್ಲಿ ಜನ ಇರ್ತಾರೆ, ಮೂರ್ನಾಲ್ಕು ಮಂದಿ ಸಿಬ್ಬಂದಿಗಳಿರ್ತಾರೆ. ಅವರು ಆರೋಪಿಯನ್ನು ಅಥವಾ ತಪ್ಪಿಸಿಕೊಳ್ಳುವವನನ್ನು ಯಾವ ರೀತಿಯಲ್ಲಿ ಹಿಡಿಬಹುದು ಅಂತ ಹೇಳುವಂತಹ ಒಂದು ಏನು ದೈಹಿಕ ತರಬೇತಿಗಳು ಅವರಿಗೆ ಇರ್ತದೆ. ಆದ ಕಾರಣ ನಾವು ಕತ್ತಿ ಹಿಡ್ಕೊಂಡು ಹೋದ್ರೆ ಅದು ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಎಷ್ಟು ಆ ದೊಡ್ಡ ಕ್ರಿಮಿನಲ್ಗೂ ಕೂಡ ಗೊತ್ತಿರುವಂತಹ ಒಂದು ವಿಚಾರ. ಆದ್ರೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಮಾತನ್ನು ಹೇಳಿದ್ರು. ಬಹುಶಃ ಸ್ಥಳೀಯ ಮಟ್ಟದ ಪೊಲೀಸ್ ಸಿಬ್ಬಂದಿಗಳು ಕೊಟ್ಟಂತಹ ವರದಿಯ ಆಧಾರದಲ್ಲಿ ಅವರು ಈ ಮಾಹಿತಿಯನ್ನು ಹೇಳಿರ್ಬೋದು. ಆದ್ರೆ ಈ ಮಾಹಿತಿ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ. ಒಂದನೇದು. ಎರಡನೆಯದು, ಪೊಲೀಸ್ ವಾಹನಕ್ಕೆ ಡಿಕ್ಕಿ ಹೊಡೆದಿದ್ದಾರೆ ಅಂತ ಹೇಳುವಂತಹ ಒಂದು ಮಾಹಿತಿ ಬರ್ತಾ ಇದೆ. ಪೊಲೀಸ್ ವಾಹನಕ್ಕೆ ಡಿಕ್ಕಿ ಹೊಡೆದ್ರೆ, ಒಂದು ಈಚರ್ ಟೆಂಪೋ ಡಿಕ್ಕಿ ಹೊಡೆದ್ರೆ ಆ ಪೊಲೀಸ್ ವಾಹನ ಸಂಪೂರ್ಣವಾಗಿ ಚಿಕ್ಕ ವಾಹನ, ಬೊಲೆರೋ ವಾಹನ, ಅದು ಆ ಇದಾಗಬಹುದು, ಡ್ಯಾಮೇಜ್ ಆಗ್ತದೆ. ಆದ್ರೆ ಅಂತ ಡ್ಯಾಮೇಜ್ಗಳು ಯಾವುದು ಕಾಣ್ತಾ ಇಲ್ಲ. ಒಂದು ಬ್ರೇಕ್ ಲೈಟ್ ಮಾತ್ರ ಓಪನ್ ಆದಂತ ಘಟನೆಯಲ್ಲಿ ಕಾಣ್ತಾ ಇದೆ. ಮತ್ತೊಂದು, ಅಲ್ಲಿ ನಮ್ಮ ಒಂದು ತಂಡ ಹೋಗಿ ಪರಿಶೀಲನೆ ಮಾಡಿ ನೋಡುವಾಗ ಈ ರಕ್ತ ವಾಹನದ ಮುಂಭಾಗದಲ್ಲಿ ಇದೆ, ಕಾಲಿನಿಂದ ಬಿದ್ದಂತ ರಕ್ತ ವಾಹನದ ಮುಂಭಾಗದಲ್ಲಿ ಇದೆ, ಈಚರ್ ವಾಹನದ ಮುಂಭಾಗದಲ್ಲಿ ಇದೆ. ನಮ್ಮ ಒಂದು ಸಮಿತಿ ಹೋಗಿ ಅಲ್ಲಿ ನೋಡುವಾಗ ಒಂದು ವೇಳೆ ಇದು ಓಡುವವರು ಡೋರ್ ತೆಗೆದು ಹಿಂದಕ್ಕೆ ಓಡ್ಬೇಕು, ಯಾಕಂದ್ರೆ ಪೊಲೀಸ್ ವಾಹನ ಹೋಗಿ ನಿಂತದ್ದು ಮುಂದಕ್ಕೆ. ಅಂದ್ರೆ ಈ ಎಲ್ಲ ಘಟನೆಯನ್ನು ಇಟ್ಟುಕೊಂಡು ನೋಡುವಾಗ ಒಂದು ಸಂಶಯ ನಮಗೆ ವ್ಯಕ್ತವಾಗ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಏನೋ ಒಂದು ನಿಗೂಢತೆ ಇದೆ, ಅಥವಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೊಟ್ಟಂತಹ ಮಾಹಿತಿಯಲ್ಲಿ ಏನೋ ಒಂದು ತಪ್ಪಾಗಿರ್ಬೋದು. ಆದ ಕಾರಣ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಡಾಕ್ಟರ್ ಕೆ ಅರುಣ್ ಕುಮಾರ್ ಅವರು ಒಳ್ಳೆಯ ದಕ್ಷ ಪ್ರಾಮಾಣಿಕ ಅಧಿಕಾರಿ, ಬಹಳ ಖಡಕ್ ಅಧಿಕಾರಿ. ಇದನ್ನು ಉನ್ನತ ಮಟ್ಟದ ಅಧಿಕಾರಿಗಳಿಂದ ಆ ಏನು ತನಿಖೆ ನಡೆಸಿ ಈ ಸತ್ಯಾಸತ್ಯತೆಯನ್ನು ಬಯಲಿಗೆಳೆಯಬೇಕು. ಅದಲ್ಲ ಅಂತ ಹೇಳಿದ್ರೆ ಅದಲ್ಲ ಅಂತ ಹೇಳಿದ್ರೆ ಆ ಇದನ್ನು ನ್ಯಾಯಾಲಯಕ್ಕೆ ಸರ್ಕಾರ ಒಪ್ಪಿಸಬೇಕು ಅಂತ ಹೇಳುವಂತಹ ಒಂದು ಪ್ರಮುಖವಾದ ಬೇಡಿಕೆಯನ್ನು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ನಾವು ಇಡ್ಲಿಕ್ಕೆ ಬಯಸ್ತಾ ಇದ್ದೇವೆ. ಇನ್ನೊಂದು ಎರಡನೇದು ಏನು ಅಂತ ಹೇಳಿದ್ರೆ, ಈ ಘಟನೆ ಆದದ್ದು ಐದು ಮುಕ್ಕಾಲು ಆರು ಗಂಟೆ ಅಂದಾಜಿಗೆ ಪೊಲೀಸರು ಹೇಳುವಂತಹ ಮಾಹಿತಿ ಪ್ರಕಾರ ಪೊಲೀಸರು ಆದ ಬಳಿಕ ಅಲ್ಲಿ ಏನಾಗ್ತದೆ, ಆರೋಪಿಯನ್ನು ಹಾಸ್ಪಿಟಲ್ಗೆ ಕೊಂಡೋಗ್ತಾರೆ. ಇಬ್ಬರು ಮೂವರು ಪೊಲೀಸರು ಅದಕ್ಕೆ ಬೇಕಾಗ್ತದೆ ಆರೋಪಿಯನ್ನು ಕೊಂಡೋಗ್ಲಿಕ್ಕೆ, ಅಥವಾ ಐದು ಮಂದಿಯ ಅದಕ್ಕಿಂತ ಹೆಚ್ಚು ಮಂದಿಯ ಬೇಕಾಗ್ತದೆ. ಆದ್ರೆ ಇದು ಸುಮಾರು ಎಂಟು ಒಂಬತ್ತು ಗಂಟೆವರೆಗೂ ಕೂಡ ಈ ವಾಹನ ಅಲ್ಲೇ ಇರ್ತದೆ, ಸ್ಥಳೀಯರು ಹೇಳುವಂತ ಮಾಹಿತಿ ಪ್ರಕಾರ. ಆ ಸಮಯದಲ್ಲಿ ಆ ಏನು ಒಂದು ಈ ಘಟನೆಯಾಗಿ ಎರಡೋ ಮೂರೋ ಗಂಟೆ ಕಳೆದ ನಂತರ ಅಲ್ಲಿ ಕೆಲವರು ಜಮೆ ಆಗ್ತಾರೆ. ಜಮೆ ಆದ ನಂತರ ಅದರಲ್ಲಿ ಅರುಣ್ ಕುಮಾರ್ ಪುತ್ತಿಲ ಅಂತ ಹೇಳುವಂತಹ ಪುತ್ತೂರಿನ ಬಿಜೆಪಿಯ ಒಬ್ಬರು ಲೀಡರ್ ಅಲ್ಲಿಗೆ ಬರ್ತಾರೆ. ಲೀಡರ್ ಬಂದು ಅವರು ಪೊಲೀಸರ ಸಮ್ಮುಖದಲ್ಲಿ ಆ ವಾಹನದಲ್ಲಿರುವಂತಹ ಟಾರ್ಪಾಲನ್ನು ಕಟ್ಟು ಮಾಡಿ ಆ ಜಾನುವಾರುಗಳನ್ನು ಇಳಿಸ್ತಾರೆ. ಅವರ ಕೈಯಲ್ಲಿ ಒಂದು ದೊಡ್ಡ ಕತ್ತಿ, ತಳುವಾರು ರೀತಿಯಾದಂತಹ ಒಂದು ಲಾಗ್ ರೀತಿಯಾದಂತಹ ಒಂದು ಕತ್ತಿಯು ಕೂಡ ಆ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗ್ತದೆ. ಅದರಲ್ಲಿ ಅವರ ಟರ್ಪಾಲನ್ನು ಇಳಿಸ್ತಾರೆ. ಇದು ಹಲವಾರು ಸಂಶಯಗಳಿಗೆ ಎಡಮಾಡಿದೆ ಈ ಘಟನೆ. ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಸೇರಿದಂತೆ ಹಲವಾರು ಮಂದಿ ಆ ಪಕ್ಷದ ಮುಖಂಡರು, ಬೇರೆ ಬೇರೆ ಪಕ್ಷದ ಮುಖಂಡರು, ಪ್ರಗತಿಪರ ಹೋರಾಟಗಾರರು, ಬೇರೆ ಬೇರೆ ರಾಜಕೀಯ ಪಕ್ಷದ ಮುಖಂಡರು, ಎಲ್ಲ ಕೆಲವು ಅಡ್ವೊಕೇಟ್ಗಳು ಈ ಬಗ್ಗೆ ಏನ್ ಮಾಡಿದ್ದಾರೆ, ಧ್ವನಿ ಎತ್ತಿದ್ದಾರೆ, ಪ್ರಶ್ನೆ ಮಾಡಿದ್ದಾರೆ. ಇದು ಬಹಳ ಸಂಶಯ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಈ ಘಟನೆಯಲ್ಲಿ ಪೊಲೀಸರು ಕಾಲಿಗೆ ಗುಂಡೇಟು ಹೊಡೆದಂಥದ್ದು, ಆ ಬಳಿಕ ಸಂಘ ಪರಿವಾರದ ಪ್ರಮುಖರು ಅಲ್ಲಿ ಪ್ರತ್ಯಕ್ಷಗೊಂಡಂಥದ್ದು, ಇದು ಬಹಳ ಸಂಶಯಕ್ಕೆ ಎಡೆಮಾಡಿ ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ಅವತ್ತು ರಾತ್ರಿ ಏನ್ ಮಾಡುವುದು ಅಂತ ಹೇಳಿದ್ರೆ, ಇಲ್ಲಿನ ಪೊಲೀಸ್ ಇಲಾಖೆಯಿಂದ ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತ ರೀತಿಯಲ್ಲಿ ಒಂದು ಹೇಳಿಕೆ ಬರ್ತದೆ. ಅದು ನಾವು ಸ್ಥಳೀಯರ ಸಹಕಾರ ಪಡೆಯುತ್ತೇವೆ, ಪೊಲೀಸ್ ಇಲಾಖೆ ಸ್ಥಳೀಯರ ಸಹಕಾರ ಪಡೆದುಕೊಂಡು ಇಂತಹ ಸಂದರ್ಭಗಳಲ್ಲಿ ಅಥವಾ ಪ್ರಕೃತಿ ವಿಕೋಪ, ಬೇರೆ ಬೇರೆ ಘಟನೆಗಳು, ಅಪಘಾತಗಳಾಗುವಾಗ, ಇಂತಹ ಘಟನೆಗಳಾಗುವಾಗ ಸ್ಥಳೀಯರ ಸಹಕಾರ ಪಡೆದುಕೊಂಡು ನಾವು ಇಂತಹ ಕೆಲಸಗಳನ್ನು ಮಾಡ್ತೇವೆ. ಅಲ್ಲಿ ಕತ್ತಿ ಬಂದದ್ದು ಸ್ಥಳೀಯ ಹಾಕಿಕೊಂಡು ಮಾತನಾಡುವಂಥದ್ದು. ಯಾಕೆ ಈ ಈ ಅರುಣ್ ಕುಮಾರ್ ಪುತ್ತಿಲ ಅಲ್ಲಿ ಬರುವವರೆಗೂ ಕೂಡ ಆ ವಾಹನದಿಂದ ಎತ್ತುಗಳನ್ನು ಇಳಿಸಲಿಕ್ಕೆ ಅರುಣ್ ಕುಮಾರ್ ಪುತ್ತಿಲ ಬರ್ಬೇಕಾದಂತ ಅನಿವಾರ್ಯತೆ ಏನಿತ್ತು? ಓಕೆ, ಪೊಲೀಸರು ಹೇಳುವ ಪ್ರಕಾರ ಸ್ಥಳೀಯ ಜನರ ಸಹಕಾರವನ್ನು ಪಡೆಯುವುದು ಅಂತ ಹೇಳ್ಕೊಳ್ಳುವ, ಅಲ್ಲಿ ಸ್ಥಳೀಯರು ಬೇಕಾದಷ್ಟು ಜನ ಇದ್ದಾರೆ. ಈ ಘಟನೆ ಏಳು ಗಂಟೆ ಎಂಟು ಗಂಟೆ ಆಗುವಾಗ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಈಶ್ವರಮಂಗಲದಲ್ಲಿ ಎಷ್ಟೋ ಸ್ಥಳೀಯರಲ್ಲಿ ಬಂದಿದ್ದಾರೆ, ಅವರ ಸಹಕಾರ ಪಡೆಯಬಹುದಿತ್ತು. ಸುಮಾರು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರದಿಂದ ಅರುಣ್ ಕುಮಾರ್ ಪುತ್ತಿಲ ಇಲ್ಲಿ ಬರಬೇಕಾದಂತ ಅಗತ್ಯ ಇದೆಯಾ? ಅರುಣ್ ಕುಮಾರ್ ಪುತ್ತಿಲ ಬಂದು ಈ ಕೆಲಸ ಮಾಡಬೇಕಾದಂತ ಅಗತ್ಯ ಇದೆಯಾ? ಯಾರು ಅರುಣ್ ಕುಮಾರ್ ಪುತ್ತಿಲ? ಅರುಣ್ ಕುಮಾರ್ ಪುತ್ತಿಲ ಯಾರು? ಇಪ್ಪತ್ತು ಇಪ್ಪತ್ತೈದು ಪ್ರಕರಣಗಳಲ್ಲಿ ಆರೋಪಿಯಾಗಿರುವಂತಹ, ಕ್ರಿಮಿನಲ್ ಪ್ರಕರಣಗಳಲ್ಲಿ ಆರೋಪಿಯಾಗಿರುವಂತಹ ಒಬ್ಬ ಏನು ಕೋಮು ದ್ವೇಷ ಭಾಷಣಗಾರ, ಕೋಮು ದ್ವೇಷ ಭಾಷಣ ದ್ವೇಷ ಭಾಷಣಗಾರ.
ಕಮ್ಯುನಲ್ ಗೂಂಡಾ ಅಂತ ಹೇಳಿ ಪೊಲೀಸರ ಲಿಸ್ಟ್ ಅಲ್ಲಿ ಹೆಸರಿರುವಂತ ವ್ಯಕ್ತಿ. ಪೊಲೀಸರು ಈತನ ಗಡೀಪಾರಿಗೆ ಬೇಕಾಗಿ ಆ, ಗಡೀಪಾರು ಆದೇಶವನ್ನು ಕೈಯಲ್ಲಿ ಹಿಡಿದುಕೊಂಡು ತಿರುಗ್ತಾ ಇದ್ದಾರೆ. ಗಡೀಪಾರು ಮಾಡಲಿಕ್ಕೆ, ಆ ಗೂಂಡಾ ಕಾಯ್ದೆಯಡಿ ಸೇರಿಸಲಿಕ್ಕೆ ಪೊಲೀಸರು ಅದನ್ನು ಕೈಯಲ್ಲಿ ಹಿಡಿದುಕೊಂಡು ಇವರ ಮನೆಗೆ ಹೋಗಿದ್ದಾರೆ. ಇವತ್ತು ಎ ಸಿ ಕೋರ್ಟ್ ಅಲ್ಲಿ ಅದು ವಿಚಾರಣೆ ಹಂತದಲ್ಲಿದೆ. ಇಂತಹ ಒಬ್ಬ ವ್ಯಕ್ತಿಯನ್ನು ಪೊಲೀಸರು ಅಲ್ಲಿ ಕರ್ಕೊಂಡು ಬಂದು ಪೊಲೀಸರು ಅವರ ಸಮಕ್ಷಮದಲ್ಲಿ ಆ ವಾಹನದಲ್ಲಿ ಎತ್ತುಗಳನ್ನು ಇಳಿಸಬೇಕಾಗಿತ್ತಾ? ಪೊಲೀಸರಿಗೆ ಅದನ್ನು ಇಳಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇಷ್ಟು ಕಾರ್ಯಾಚರಣೆ ಮಾಡಿದಂತ ಪೊಲೀಸರಿಗೆ ಆ ಎತ್ತುಗಳನ್ನು ಎಲ್ಲಿಗೆ ಕಳಿಸ್ಬೇಕಾ ಅಲ್ಲಿಗೆ ಕಳಿಸಲಿಕ್ಕೆ ಪೊಲೀಸರಿಗೆ ಸಾಧ್ಯವಾಗುವುದಿಲ್ವಾ? ಅದಕ್ಕೆ ಇವರು ಬರ್ಬೇಕಾ? ಇದು ನಮಗೆ ಸಂಶಯ ಮೂಡುವಂಥದ್ದು. ಯಾಕೆಂತ ಹೇಳಿದ್ರೆ ಇಲ್ಲಿನ ಇತಿಹಾಸ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವಾರು ಇತಿಹಾಸಗಳನ್ನು ತೆಗೆದು ನೋಡಿದ್ರೆ ಇಲ್ಲಿ ಶೂಟೌಟ್ಗಳು ನಡೆದಂತ ಸಂದರ್ಭಗಳಲ್ಲಿ, ಅದೇ ರೀತಿ ದನಗಳನ್ನು ಹಿಡಿದಂತ ಸಂದರ್ಭಗಳಲ್ಲಿ ಪೊಲೀಸರು ಮತ್ತು ಈ ಬಜರಂಗ ದಳದವರು ಶಾಮೀಲಾಗಿ ಕೆಲಸ ಮಾಡಿದಂತ ದಾಖಲೆಗಳು ನಮ್ಮಲ್ಲಿದೆ. ಐವತ್ತು ವರ್ಷ ಪ್ರಾಯದ ಒಬ್ಬ ವ್ಯಕ್ತಿಯನ್ನು ಪೊಲೀಸ್ ಪರಿಸರದಲ್ಲಿ ಲಕ್ಷ್ಮಣ್ ನಿಂಬರ್ಗಿ ಅವರು ಬಹಳ ದಕ್ಷ ಪೊಲೀಸ್ ಅಧಿಕಾರಿ. ಅವರು ಅದನ್ನು ತನಿಖೆ ಮಾಡಿದಾಗ ಏನಾಗಿದೆ ಗೊತ್ತಾಗಿದೆ ಅಂತ ಹೇಳಿದ್ರೆ, ಅವತ್ತು ಹಿರಿಯಡ್ಕ ಪೊಲೀಸ್ ಠಾಣೆಯ P S I police sub inspector Lakshman Gopal Nayak ಅಂತ ಅವರ ಹೆಸರು. ಅವರಿದರಲ್ಲಿ ಆರೋಪಿ. ಬಜರಂಗ ದಳದೊಂದಿಗೆ ಸೇರಿಕೊಂಡು ಗೋಪಾಲ್ ನಾಯಕ್ ಮತ್ತು ಅಲ್ಲಿರ್ತಕ್ಕಂತಹ ಪಿ ಸಿಗಳಾದ ಮೋಹನ್ ಕೊತ್ವಾಲ್ ಮತ್ತು ಇನ್ನೊಬ್ಬರು ಪಿ ಸಿ, ಈ ಮೂವರು ಬಜರಂಗ ದಳದವರೊಂದಿಗೆ ಸೇರಿಕೊಂಡು ಈ ಹುಸೇನಬ್ಬ ಅಂತ ಹೇಳುವಂತ ಜೋಕಟ್ಟೆ ವ್ಯಕ್ತಿಯನ್ನು ಹೊಡೆದು ಸಾಯಿಸಿದ್ದಾರೆ. ಆ ನಂತರ ಅವರು ಸೇವೆ ಸೇವೆಯಿಂದ ಅಮಾನತಾಗಿದ್ದಾರೆ. ಕೊಲೆ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದಾರೆ. ಪಿ ಎಸ್ ಐ ಅವರು ಜೈಲು ಸೇರಿದ್ದಾರೆ. ಇವತ್ತು ಕೂಡ ಅದು ವಿಚಾರಣೆ ಹಂತದಲ್ಲಿದೆ. ನಾನು ಇದು ಯಾಕೆ ನೆನಪು ಮಾಡಿದ್ದೇನೆ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂಥ ಹಲವಾರು ಘಟನೆಗಳಾದಾಗ ಇದರಲ್ಲಿ ಪೊಲೀಸರು ಮತ್ತು ಬಜರಂಗ ದಳದವರು ಸೇರಿಕೊಂಡು ಮಾಡಿದಂತ ಪಾತ್ರ ಇತ್ತು. ಆದ ಕಾರಣ ನಮಗೆ ಒಂದು ಸಂಶಯ ಇರುವಂತದ್ದು ಅದು. ಇವತ್ತಿಗೂ ಕೂಡ ಅಂತ ಬೇರೆ ಬೇರೆ ಪ್ರಕರಣಗಳಿದೆ. ಹೆಬ್ರಿಯಲ್ಲಿ ಒಂದು ಅಜರುದ್ದೀನ್ ಶೂಟೌಟ್ ನಡೆದಿದೆ. ಅಲ್ಲಿ ತನಿಕೋಡು ಚೆಕ್ ಪೋಸ್ಟ್ ಅಲ್ಲಿ ಶೃಂಗೇರಿಯಿಂದ ಬರುವಂತ ಸಂದರ್ಭದಲ್ಲಿ ಅಲ್ಲಿ ಆಂಟಿ ನಕ್ಸಲ್ ಸ್ಕ್ವಾಡಿನವರು ಕಬೀರ್ ಅಂತ ಹೇಳುವಂತಹ ಇಲ್ಲಿನ ಕೃಷ್ಣಾಪುರದ ಒಬ್ಬ ಯುವಕನನ್ನು ಶೂಟ್ ಮಾಡಿ ಕೊಂದಿದ್ದಾರೆ. ಆಂಟಿ ನಕ್ಸಲ್ ಸ್ಕ್ವಾಡ್ ಅಂತ ಹೇಳಿದ್ರೆ ಅದು ಪೊಲೀಸ್ ಇಲಾಖೆಯ ಪೊಲೀಸ್ ವ್ಯವಸ್ಥೆಯ ಒಂದು ಭಾಗವೇ ಅದು. ಅವತ್ತು ಪ್ರವೀಣ್ ಅಂತ ಹೇಳುವಂತ ಒಬ್ಬ ಸಿಬ್ಬಂದಿ ಶೂಟ್ ಮಾಡಿ ಎ ಕೆ ಫೋರ್ಟಿ ಸೆವೆನ್ ಕೇವಲ ಐದು ಫೀಟ್ ದೂರದಿಂದ ಶೂಟ್ ಮಾಡಿ ಕೊಂದಿದ್ದಾರೆ. ಅಂದ್ರೆ ಇಂತಹ ಘಟನೆಗಳು ಈ ಜಿಲ್ಲೆಯಲ್ಲಿ ನಡೀತಾ ಇದೆ. ಆದ ಕಾರಣ ಇದರ ಬಗ್ಗೆ ಒಂದು ಸಂಶಯ ಇದೆ. ಒಬ್ಬ ಕ್ರಿಮಿನಲ್ ಹಿನ್ನೆಲೆಯ ಗೂಂಡಾ ಬಂದು ಪೊಲೀಸರು ಕಾರ್ಯಾಚರಣೆ ಮಾಡಿ ಸೀಸ್ ಮಾಡಿದಂತ ಎತ್ತುಗಳನ್ನು ವಾಹನದಿಂದ ಇಳಿಸುವಂತ ಅಗತ್ಯತೆ ಏನಿತ್ತು?
ಅವರಿಗೆ ಅಲ್ಲಿ ಬರುವಂತ ಉದ್ದೇಶ ಏನಿತ್ತು? ನಿನ್ನೆ ಎಲ್ಲ ಯಾಕೆ ಕ್ರಿಮಿನಲ್ ಹಿನ್ನೆಲೆ ಇರುವವರನ್ನು ಪೊಲೀಸರು ಇದಕ್ಕೆ ಬಳಸಿಕೊಂಡಿದ್ದಾರೆ ಅಥವಾ ಪೊಲೀಸರು ಅವರಿಗೆ ಸಹಕರಿಸಿದ್ದಾರೆ? ನಮಗೆ ವಿಡಿಯೋದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ, ಇದನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ನಿನ್ನೆ ಎಸ್ ಪಿ ಸಾಹೇಬರು ಕೂಡ ಅಲ್ಲಿ ಚಾರ್ಜ್ ಮೆಮೊ ಮಾಡಿದ್ದಾರೆ ಆ ಇನ್ಸ್ಪೆಕ್ಟರ್ಗೆ, ಈ ವಿಚಾರದಲ್ಲಿ ಚಾರ್ಜ್ ಮೆಮೊ ಮಾಡಿದ್ದಾರೆ. ಇದನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಿನ್ನೆ ಎರಡು ದಿವಸ ನಿನ್ನೆ ಮೊನ್ನೆ ಇವರು ನಮ್ಮ ದಕ್ಷಿಣ ಕನ್ನಡ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅವರು ಶ್ರೀಯುತ ಸುಧೀರ್ ರೆಡ್ಡಿ ಅವರ ಒಂದು ವಿಡಿಯೋ ನೀವು ನೋಡಿರ್ಬೋದು. ಆ ವಿಡಿಯೋದಲ್ಲಿ ಅವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸಾರ್ವಜನಿಕರಿಗೆ ಏನು ಸಂದೇಶ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೋಡಿ, ಯಾರೇ ಕ್ರಿಮಿನಲ್ಗಳಾದ್ರೂ ಅವರು ಕ್ರಿಮಿನಲ್ ಹಿನ್ನೆಲೆ ಇದ್ರೆ ಅವರೊಟ್ಟಿಗೆ ತಿರುಗುವುದು ಅಪರಾಧ. ವಾರ್ನಿಂಗ್ ಕೊಟ್ಟಿದ್ದಾರೆ ಅವರು. ಅವರೊಟ್ಟಿಗೆ ತಿರುಗುವುದು ಅಪರಾಧ, ಅವರೊಟ್ಟಿಗೆ ವ್ಯವಹಾರ ಮಾಡುವುದು ಅಪರಾಧ, ಅವರೊಟ್ಟಿಗೆ ವಾಹನದಲ್ಲಿ ಹೋಗುವುದು ಅಪರಾಧ. ಒಬ್ಬರು I P S, ಹಿರಿಯ I P S ಅಧಿಕಾರಿ ಸಾರ್ವಜನಿಕವಾಗಿ ಕೊಟ್ಟಂತ ವಾರ್ನಿಂಗ್, ಅಂತಹ ವಾರ್ನಿಂಗ್ ಕೊಟ್ಟಿರುವಾಗ ಈ ಒಂದು ಕ್ರಿಮಿನಲ್ಗಳೊಂದಿಗೆ ಈ ಪೊಲೀಸರು ನಿಂತುಕೊಂಡ ವಿಡಿಯೋ ಬರ್ತದೆ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ಸಂಶಯ ಬರ್ತದಾ ಇಲ್ವಾ? ಸಾರ್ವಜನಿಕರಿಗೆ ಸಂಶಯ ಬರ್ತಾ ಇದೆ. ಆದ ಕಾರಣ ಇದರ ಹಿನ್ನೆಲೆಯನ್ನು ಬಹಳ ಆ ನಿಷ್ಪಕ್ಷಪಾತವಾದಂತಹ ತನಿಖೆ ನಡೆಸಬೇಕು. ಮತ್ತೆ ಈ ಅರುಣ್ ಕುಮಾರ್ ಪುತ್ತಿಲ ಅಂತ ಹೇಳುವಂತ ವ್ಯಕ್ತಿ ಈ ಒಂದು ದನ ಸಾಗಾಟ ಈ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಪುತ್ತೂರಿನಲ್ಲಿ ಯಾವುದೇ ಘಟನೆ ಆದಾಗಲೂ ಕೂಡ ತನ್ನ ಏನು ಚೇಲಾಗಳನ್ನು ಕಟ್ಟಿಕೊಂಡು ಪೊಲೀಸ್ ಠಾಣೆಗೆ ಬರ್ತಾ ಇದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಹೋಗಿ ಕೇಸುಗಳು ಅವರನ್ನು ಒತ್ತಡ ಕೆಲಸ ಮಾಡ್ತಾ ಇದ್ದಾರೆ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ ಕಾರಣ ಈ ವ್ಯಕ್ತಿಯ ಮೇಲೆ ಸೂಕ್ತವಾದಂತಹ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇವೆ. ಘಟನೆ ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ ಘಟನೆಗಳಾಗಿದೆ. ಇಷ್ಟೆಲ್ಲ ಘಟನೆಗಳಾದ ನಂತರ ಮಧ್ಯಾಹ್ನದ ಹೊತ್ತಿಗೆ ಹೋಗಿ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾವ ರೀತಿಯ ಸ್ಟೇಟ್ಮೆಂಟ್? ಇವಾಗ ಕಾಲಿಗೆ ಗುಂಡು ಬಿದ್ದಿದೆ, ನಾಳೆ ಬೇರೆಲ್ಲಿಗೆ ಬೀಳ್ಬೋದು ಅಂತ. ಅಂದ್ರೆ ಬೇರೆಲ್ಲಿಗೆ ಬೀಳ್ಬೋದು ಅಂತ ಹೇಳಿದ್ರೆ ಅದರ ಅರ್ಥ ಏನು? ತಲೆಗೆ ಬೀಳ್ಬೋದು, ಎದೆಗೆ ಬೀಳ್ಬೋದು, ಹೊಟ್ಟೆಗೆ ಬೀಳ್ಬೋದು, ಬೆನ್ನಿಗೆ ಬೀಳ್ಬೋದು. ಅಂದ್ರೆ ಅವರನ್ನು ಕೊಲ್ತೇವೆ ಅಂತ ಅದರ ಅರ್ಥ ಅಲ್ವಾ? ವಾಸ್ತವವಾಗಿ ಅಲ್ವಾ? ಅವರ ಸ್ಟೇಟ್ಮೆಂಟಿನ ಅರ್ಥ ನೋಡುವಾಗ ಅದೇ ಅಲ್ವಾ ಬರುವಂತದ್ದು. ಕಾಲಿಗೆ ಬಿದ್ದ ಗುಂಡು ಮತ್ತೊಂದು ಕಡೆಗೆ ಬೀಳ್ತೇವೆ ಅಂತ ಹೇಳುವಾಗ ಆ ವ್ಯಕ್ತಿಗಳನ್ನು ನಾವು ಕೊಲ್ತೇವೆ. ಒಬ್ಬ ಶಾಸಕನಾದವನು, ಅದು ನಾನು ಕಾಂಗ್ರೆಸ್ ಪಕ್ಷದ ಶಾಸಕನಾದವನು, ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದವರು, ಅವರ ಮನಸ್ಥಿತಿ ಯಾವುದು ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದಂತಹ ಒಬ್ಬ ಶಾಸಕ ಬಿಜೆಪಿ ಮತ್ತು ಸಂಘ ಪರಿವಾರದ ದ್ವೇಷ ಭಾಷಣಗಾರರು ಕೊಡುವಂತಹ ಹೇಳಿಕೆಗಳಿಂದಲೂ ಕೂಡ ತೀಕ್ಷ್ಣವಾದಂತಹ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಇವತ್ತು ಬಂದು. ಯಾರನ್ನು ಯಾರನ್ನು ಸಂತೈಸಲಿಕ್ಕೆ ಈ ಹೇಳಿಕೆಯನ್ನು ಕೊಡುವಂಥದ್ದು? ಯಾರನ್ನು ಸಂತೃಪ್ತಿಪಡಿಸಲಿಕ್ಕೆ ಹೇಳಿಕೆಯನ್ನು ಕೊಡುವಂಥದ್ದು? ಅರುಣ್ ಕುಮಾರ್ ಪುತ್ತಿಲನ ಕಲ್ಲಡ್ಕ ಪ್ರಭಾಕರ ಭಟ್ರ ಹೇಳಿಕೆ ಕೊಟ್ಟರು ನಮಗೆ ಹೇಳ್ಬೋದು, ಅದು ಅವರ ಸಂಸ್ಕೃತಿ. ಇವತ್ತು ಅವರು ಕೊಟ್ಟ ಅವರು ಆಯ್ಕೆಯಾದಂಥದ್ದು ಕಾಂಗ್ರೆಸ್ ಪಕ್ಷದಿಂದ. ಈ ರಾಜ್ಯದಲ್ಲಿ ಸರ್ಕಾರ ನಡೆಸುವಂತಹ ಒಂದು ಪಕ್ಷದ ಪ್ರತಿನಿಧಿ ಒಬ್ಬರು ಶಾಸಕರು ಬಂದು ಸಾರ್ವಜನಿಕವಾಗಿ ಕೊಡುವಂತ ಹೇಳಿಕೆ ಇದೇನಾ? ಇದೇ ಹೇಳಿಕೆ ಅವರು ಕೊಡ್ಬೇಕಾದಂಥದ್ದು.
ಹಾಗಾದ್ರೆ ಅವರು ಕೋ ದ್ವೇಷಕ್ಕೆ ಪ್ರಚೋದನೆ ಮಾಡುವಂಥದ್ದ, ಹಲ್ಲೆಗೆ ಪ್ರಚೋದನೆ ಮಾಡುವಂಥದ್ದ, ಅಥವಾ ಕೊಲ್ಲಿಕ್ಕೆ ಪ್ರಚೋದನೆ ಮಾಡುವಂಥದ್ದ? ಒಬ್ಬನನ್ನು ಕೊಲ್ ಒಂದು ಶೂಟ್ಔಟ್ ಮಾಡಬೇಕಾದ್ರೆ ಅದಕ್ಕೆ ನಿಬಂಧನೆಗಳೇನು? ಒಂದು ಗೋಲಿಬಾರ್ ಮಾಡ್ಬೇಕಾ ಆಗ್ಬೇಕಾದ ನಿಬಂಧನೆಗಳೇನು? ಒಂದು ಎನ್ಕೌಂಟರ್ ಆಗ್ಬೇಕಾದ ನಿಬಂಧನೆಗಳೇನು? ಒಂದು ಎನ್ಕೌಂಟರ್ ಆಗ್ಬೇಕು ಅಂತ ಆದ್ರೆ ಅದು ಹೇಗೆ? ಅಲ್ಲಿ ಅನಿವಾರ್ಯ ಸಂದರ್ಭದಲ್ಲಿ ಪೊಲೀಸರು ಆರೋಪಿಯನ್ನು ಬಂಧಿಸಲಿಕ್ಕೆ ಹೋಗುವಾಗ ಆರೋಪಿಗಳು ಅವರ ಕೈಯಲ್ಲಿದ್ದಂತಹ ಗನ್ನು, ಬಂದೂಕು ಅಥವಾ ನಾಡಕೋವಿಯಿಂದ ಇವರ ಮೇಲೆ ದಾಳಿ ಮಾಡಿದ್ರೆ ಅಥವಾ ಮಾರಕಾಯುಧಗಳಿಂದ ಇವರ ಮೇಲೆ ದಾಳಿ ಮಾಡಿದ್ರೆ ಅನಿವಾರ್ಯ ಸಂದರ್ಭದಲ್ಲಿ ಮಾಡುವುದು ಅಥವಾ ಅಂತಹ ಹೇಳ್ತಿದ್ದಾರೆ. ಆದ್ರೆ ಭಾಷೆ, ಒಬ್ಬರು ಶಾಸಕರಾಗಿ ಭಾಷೆ, ನಾವು ಬೇಗ ಶುರು ಮಾಡಿದ ಪೊಲೀಸರಿಗೆ ಆದೇಶ ಪೊಲೀಸರ ಪ್ರೇರಣೆ ಕೊಡುವಂತ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳುವಂಥದ್ದು ಅದು ಬಹಳ ಏನು ಕೋಮು ಸೂಕ್ಷ್ಮ ಜಿಲ್ಲೆ. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಒಬ್ಬರು ಶಾಸಕರು ಈ ರೀತಿಯಾಗಿ ಒಂದು ಸಮುದಾಯವನ್ನು ಗುರಿಪಡಿಸಿಕೊಂಡೇ ಅವರು ಹೇಳಿದಂಥದ್ದು. ಅವರು ಇಲ್ಲಿ ಪ್ರತಿಯೊಂದು ಇದಾಗುವಾಗಲೂ ಕೂಡ, ಪೊಲೀಸ್ ಶೂಟೌಟ್ಗಳು ಆಗುವಾಗಲೂ ಕೂಡ ಒಂದು ಸಮುದಾಯವನ್ನು ಮಾತ್ರ ಗುರಿಪಡಿಸಿಕೊಂಡು ಈ ಕೆಲಸಗಳಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ದನ ಕದ್ದು ಸಾಗಾಟ ಮಾಡುವಂತ ಪ್ರಕರಣ ಇರ್ಬೋದು, ಅಥವಾ ಅಧಿಕೃತವಾಗಿ ಪರ್ಚೇಸ್ ಮಾಡಿದಂತ ದನ ಸಾಗಾಟ ಮಾಡುವಂತ ಪ್ರಕರಣ ಇರ್ಬೋದು, ಅಥವಾ ದನದ ವ್ಯಾಪಾರ ಮಾಡುವಂತ ಪ್ರಕರಣ ಇರ್ಬೋದು. ಇದರಲ್ಲಿ ಎಲ್ಲಾ ಸಮುದಾಯದವರು ಇದ್ದಾರೆ, ಮುಸಲ್ಮಾನರು ಮಾತ್ರ ಅಲ್ಲ. ಇದು ಪೊಲೀಸರೇ ಮೊನ್ನೆ ಕೊಟ್ಟಂತ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದಂತ ವಿಚಾರ. ಎಲ್ಲಾ ಸಮುದಾಯದವರು ಇದ್ದಾರೆ. ಯಾಕೆ ಆ ಅಶೋಕ್ ರೈಗೆ ಬಾಕಿ ಸಮುದಾಯದವರು ಮಾಡುವಾಗ ಅದನ್ನು ಹೇಳಲಿಕ್ಕೆ ಸಾಧ್ಯ ಆಗುದಿಲ್ಲ? ಮೊನ್ನೆ ಇಲ್ಲಿ ಕುಂದಾಪುರದಲ್ಲಿ ದನದ ತಲೆ ಕಡಿದು ಬಜರಂಗ ದಳದವರು ರಸ್ತೆಯಲ್ಲಿ ಹಾಕಿದ್ರಲ್ಲ, ಎಷ್ಟು ದೊಡ್ಡ ಸಮಸ್ಯೆ ಸೃಷ್ಟಿ ಮಾಡ್ಲಿಕ್ಕೆ ನೋಡಿದ್ರು. ಆಗ ಯಾಕೆ ಇವರಿಗೆ ಆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ? ಮೊನ್ನೆ ಇವರು ಪುತ್ತೂರಿನಲ್ಲಿ ಇಲ್ಲಿ ಎಲ್ಲಿ ಆ ಕುರಿಯದಲ್ಲಿ ಒಬ್ಬ ಮತ್ತೊಬ್ಬ ಆರ್ಯಾಪುನಲ್ಲಿ ಪುಟ್ಟಣ್ಣ ಸುಜಿತ್ ಅಂತ ಹೇಳುವಂತ ವ್ಯಕ್ತಿ ಸ್ಟೇಟಸ್ನಲ್ಲಿ ತಳುವಾರನ್ನು ಪ್ರದರ್ಶಿಸಿಕೊಂಡು ಫೋಟೋ ಹಾಕಿ ಅವರ ಮೇಲೆ ಇದಾಗಿದೆ, ಯಾವುದು ಪ್ರಕರಣ ದಾಖಲಾಗಿದೆ. ಆ ಸಂದರ್ಭದಲ್ಲಿ ಯಾಕೆ ಹೇಳಲಿಲ್ಲ ಅವರನ್ನು ಶೂಟ್ ಮಾಡಿ ಅಂತ? ಯಾಕೆ ಮೊನ್ನೆ ಇಲ್ಲಿ ಆ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆದಾಗ ಇಡೀ ರಾಜ್ಯದಾದ್ಯಂತ ಈ ಪುತ್ತೂರಿನ ಘಟನೆ ಬಗ್ಗೆ ಚರ್ಚೆಗಳಾದಾಗ ಯಾಕೆ ಅವರು ಹೇಳಲಿಲ್ಲ ಶೂಟ್ ಮಾಡಿ ಅಂತ? ಯಾಕೆ ಇಲ್ಲಿ ಆರೋಪಿ ಸ್ಥಾನದಲ್ಲಿ ಮುಸಲ್ಮಾನರಿದ್ದಾಗ ಅವರ ತಲೆಗೆ ಶೂಟ್ ಮಾಡಿ ಅಥವಾ ಅವರ ಎದೆಗೆ ಶೂಟ್ ಮಾಡಿ ಅಂತ ಹೇಳುವಂತ ಅರ್ಥದಲ್ಲಿ ಇವರು ಯಾಕೆ ಮಾತನಾಡುವಂಥದ್ದು? ಸಮಾಜದಲ್ಲಿರುವಂತಹ ಈ ಕೋಮು ಸೂಕ್ಷ್ಮ ಜಿಲ್ಲೆಯಲ್ಲಿರುವಂತಹ ಈ ಕ್ರಿಮಿನಲ್ಗಳಿಗೆ, ಕಮ್ಯುನಲ್ ಗೂಂಡಾಗಳಿಗೆ ಒಬ್ಬ ಶಾಸಕನ ಈ ಹೇಳಿಕೆ ಪ್ರಚೋದನೆ ಆಗ್ಲಿಕ್ಕೆ ಸಾಧ್ಯ ಇಲ್ವಾ? ಈ ಶಾಸಕನ ಹೇಳಿಕೆ ಪ್ರಚೋದನೆ ಆಗ್ಲಿಕ್ಕೆ ಸಾಧ್ಯ ಇಲ್ವಾ?
ಯಾಕೆ ಇವರು ಇವತ್ತಿಗೂ ಕೂಡ ಸಂಘ ಪರಿವಾರದ ಮನಸ್ಥಿತಿಯಲ್ಲಿ ಮಾತನಾಡ್ತಾ ಇದ್ದಾರೆ? ಇವರಿಗೆ ಮತ ಹಾಕಿ ಗೆಲ್ಲಿಸುವಂತ ಸಮುದಾಯ ಯಾರು? ಯಾವ ಸಮುದಾಯ? ಇವತ್ತು ಕೂಡ ಇವರು ಸಂಘ ಪರಿವಾರದ ಅದೇ ಮನಸ್ಥಿತಿಯಿಂದ ಯಾಕೆ ಹೊರಗೆ ಬಂದಿಲ್ಲ, ಬರಲಿಲ್ಲ? ನಾನಿಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರಲ್ಲಿ ಹೇಳ್ತಾ ಇರುವಂತದ್ದು, ಕಾಂಗ್ರೆಸ್ ಪಕ್ಷದಲ್ಲಿ ಹೇಳ್ತಾ ಇರುವಂತದ್ದು, ನೀವಿಲ್ಲಿ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಿ ಅಂತ ಹೇಳ್ತಾ ಇದ್ದೀರಿ, ಇಲ್ಲಿ ಮತ್ತೊಂದು ಹೇಳ್ತಾ ಇದ್ದೀರಿ, ಯಾವುದು ಆರ್ ಎಸ್ ಎಸ್ ಗೆ ಸಾರ್ವಜನಿಕ ಶಾಲೆಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಅದು ನಿಮ್ಮಿಂದ ಸಾಧ್ಯ ಇಲ್ಲ, ಅದು ನೀವು ಮಾಡುವುದೂ ಇಲ್ಲ, ನೀವು ಹೇಳಿಕೆ ಮಾತ್ರ ಕೊಡುವಂಥದ್ದು. ಇಲ್ಲಿ ಸುಮ್ಮನೆ ಒಬ್ಬರು ಒಂದು ಹೇಳಿಕೆ ಕೊಡ್ತಾರೆ, ನಾಳೆ ಮತ್ತೊಬ್ಬರು ಅದಕ್ಕೆ ಯೂ ಟರ್ನ್ ಹೊಡಿತಾರೆ. ಈ ರೀತಿಯಾದಂತಹ ಹೇಳಿಕೆ ಬರ್ತಾ ಇರುವಂತದ್ದು. ನಾನು ಹೇಳುವುದು ಮೊದಲು ಇಲ್ಲಿ ರಾಹುಲ್ ಗಾಂಧಿ ಹತ್ರ, ಮಲ್ಲಿಕಾರ್ಜುನ ಖರ್ಗೆ ಅವರ ಹತ್ರ, ಇವರ ಹತ್ರ, ಸಿದ್ದರಾಮಯ್ಯನವರ ಹತ್ರ, ಪ್ರಿಯಾಂಕ ಖರ್ಗೆ ಅವರ ಹತ್ರ ಹೇಳುವುದು, ಮೊದಲು ಆರ್ ಎಸ್ ಎಸ್ ನಿಂದ ಬಂದ ಇಂಥ ಮನಸ್ಥಿತಿಗಳನ್ನು ಕಾಂಗ್ರೆಸ್ನಿಂದ ಹೊರಗೆ ಹಾಕಿ. Ashok Rai ಅವರಂತಹ ಆ ಒಂದು ಆ ಮನಸ್ಥಿತಿಗಳಿದೆ ಅಲ್ಲ, ಅವರನ್ನು ಹೊರಗೆ ಹಾಕಿ, ಆಗ ಪಕ್ಷ ಸರಿಯಾಗ್ತದೆ. ಅದು ಬಿಟ್ಟು ಬೇರೆ ಬೇರೆ ಹೇಳಿಕೆಗಳನ್ನು ಕೊಡುವುದು ಬೇಡ. ಇಂತಹ ಒಂದು ಸಂದರ್ಭಗಳಲ್ಲಿ ಹೋಗಿ ಅಲ್ಲಿ ಸರಿ ಮಾಡಬೇಕಾದಂತಹ ಪೊಲೀಸ್ ವ್ಯವಸ್ಥೆ, ಪೊಲೀಸ್ ಈ ಇಂತಹ ಒಂದು ಘಟನೆ ಆಗುವಾಗ ಅದರ ಬಗ್ಗೆ ತನಿಖೆ ಆಗ್ಬೇಕು ಒತ್ತಾಯಪಡಿಸಬೇಕಾದಂತಹ ಶಾಸಕರು ಅದಕ್ಕೆ ಏನು ಬಿಲ್ಡಪ್ ಕೊಟ್ಟುಕೊಂಡು ಇನ್ನೂ ಮಾಡಿದ್ರೆ ತಲೆಗೆ ಹೊಡಿತೇವೆ ಅಂತ ಹೇಳುವ ಪ್ರಚೋದನೆ ಕೊಡುವಂತಹ, ಅವರನ್ನು ಪ್ರೇರಣೆ ಕೊಡುವಂತಹ ರೀತಿಯಲ್ಲಿ ಶಾಸಕ ಹೇಳಿಕೆ ಕೊಟ್ಟಿದ್ದಾರೆ. ಪೊಲೀಸ್ ಒಂದು ಪೋಸ್ಟ್ ಮಾಡ್ತಾರೆ, ಒಂದು ಪೋಸ್ಟ್ ಮಾಡಿ ಫೇಸ್ಬುಕ್ ಅಲ್ಲಿ ಹಾಕ್ತಾರೆ, ಗೋ ಪೂಜೆ ಎಂದೇ ಗೋ ಹಂತಕರಿಗೆ ಗುಂಡೇಟು, ಪೊಲೀಸರಿಗೆ ಅಭಿನಂದನೆ ಅಂತ. ಪೊಲೀಸರು ತನ್ನ ಕರ್ತವ್ಯವನ್ನು ಮಾಡುವಂಥದ್ದು ಅದು ಅವರ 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 ಜವಾಬ್ದಾರಿ. ಅದಕ್ಕೆ ಧರ್ಮದ ಲೇಪನವನ್ನು ಹಚ್ಚಿಕೊಂಡು, ಗೋಪೂಜೆ ಅಂತ ಹೇಳಿದ್ರೆ ಒಂದು ಧರ್ಮದ ಆಚರಣೆ, ಆ ಧರ್ಮದ ಲೇಪನವನ್ನು ಹಚ್ಚಿಕೊಂಡು ಆ ಧರ್ಮದ ವಿಚಾರವನ್ನು ಒಂದು ಹಿಂಸೆಗೆ ಸಮೀಕರಿಸಿಕೊಂಡು ಈ ರೀತಿಯಾದಂತಹ ಪೋಸ್ಟರ್ ಮಾಡಿದಂತಹ ಆ ಅರುಣ್ ಕುಮಾರ್ ಪುತ್ತಿಲನ ವಿರುದ್ಧ ಮತ್ತೊಂದು ಪ್ರಕರಣವನ್ನು ಪೊಲೀಸ್ ಇಲಾಖೆ ಸ್ವಯಂ ಪ್ರೇರಿತವಾಗಿ ದಾಖಲಿಸಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.